ಅಂತಾರಾಷ್ಟ್ರೀಯ ಕುಸ್ತಿಪಟುಗಳು ಈ ಒಂದು ನಾಲ್ಕು ಜನ ಮಾನ್ಯರು ಮೈದಾನಕ್ಕೆ ಆಗಮಿಸಿ ಈ ಒಂದು ಎರಡೂ ತಂಡದ ಪರಿಚಯ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅವ್ರನ್ನ ಯಮನಪ್ಪ ಹನ್ಯಾಗಳ ಸರ್ ಅವರು ಮೈದಾನಕ್ಕೆ ಅತಿಥಿಗಳನ್ನ ಕರೆ ತರಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಈಗಾಗಲೇ ಅತಿಥಿಗಳ ಆಗಮನ ಮೈದಾನಕ್ಕೆ ಆಗಮನ ಎರಡು ತಂಡದ ಆಟಗಾರ್ತಿಯರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಸರ್ ಟಾಸ್ ಮಾಡಿ. Yamanappa sir, Yamanappa sir, Yamanappa sir, Yamanappa sir, okay. ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿ ಎರಡು ತಂಡಕ್ಕೆ ಶುಭ ಹಾರೈಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಂಘಟಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Next match Baramati Academy versus Adishakti Bailhongal. Eleven number match. Number eleven Adishakti Bailhongal versus Baramati Academy. Officer Yamnap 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 sir.
ಈಗಾಗಲೇ ಪಂದ್ಯ ಆರಂಭ ಆಗಿದೆ. ಇದು ಬಲಾಢ್ಯ ತಂಡಗಳ ನಡುವಿನ ರೋಚಕ ಹಣಾಹಣಿ ಪಂದ್ಯ.
ವೇದಿಕೆಯ ಬಲಭಾಗದಲ್ಲಿ Vijay Warriors Banajwad P U college ಹತ್ತನೇ ಇದ್ರೆ ವೇದಿಕೆಯ ಎಡಭಾಗದಲ್ಲಿ ಹುಬ್ಳಿ ಅಸೋಸಿಯೇಷನ್ ಕಲ್ಕತ್ತಾ. ಬಲಾಢ್ಯ ತಂಡಗಳ ನಡುವಿನ ರೋಚಕ ಪಂದ್ಯ ಮೈದಾನದಲ್ಲಿ ಅದ್ಭುತವಾದಂತಹ ದಾಳಿ ಆಗ್ತಾ ಇದೆ. Two points. Official time sir, Guru sir. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ತೀರ್ಪುಗಾರರು ಕೂಡ ನಮ್ಮೊಟ್ಟಿಗೆ ಬಂದಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ಆಟಗಾರ್ತಿಯರು ಕೂಡ ನಮ್ಮೊಟ್ಟಿಗಿದ್ದಾರೆ. ಎಲ್ಲ ಮೀಟರ್ ಅಂತರದಿಂದ ತಂಡಗಳನ್ನ
ಶ್ರೀ ಗೋಕಾಕ್ ತಾಲೂಕು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀಗಳಿಂದ ಸತ್ಕಾರ.
ಅದ್ಭುತವಾದಂತಹ ಟ್ಯಾಕಲ್ ಇತ್ತು. ಇಲ್ಲಿ ಮತ್ತೊಮ್ಮೆ ವೆಸ್ಟ್ ಬೆಂಗಾಲ್ ತಂಡದ ಪ್ರಮುಖ ದಾಳಿಗಾತಿ ಅಂಕಣದಲ್ಲಿ ದಾಳಿಗಾತಿ. ಸಾಯಂಕಾಲ ಆರು ಗಂಟೆಗೆ ಕೊನ್ನೂರು ವಲಯ ಮಟ್ಟದ ಪರಮ ಪೂಜ್ಯರು ನಮ್ಮೊಟ್ಟಿಗೆ ಇದ್ದಾರೆ. ನಾವು ಅವರೊಟ್ಟಿಗೆ ಸೇರಿಕೊಂಡು ಎಲ್ಲ ಯಶಸ್ವಿ ಘಟಕ ಬಹಳ ಒಂದು ಅಭೂತಪೂರ್ವ ಅಂತ ಕಬಡ್ಡಿ ಪಂದ್ಯಾವಳಿಯನ್ನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಾಕಷ್ಟು ಅನೇಕ ರಾಷ್ಟ್ರೀಯ ತಾರೆಗಳು ಈ ಒಂದು ಕಾಡಸಿದ್ದೇಶ್ವರ ಕಬಡ್ಡಿ ವೈಭವದಲ್ಲಿ ನಮ್ಮೊಟ್ಟಿಗೆ ಪಾಲ್ಗೊಳ್ತಾ ಇದ್ದಾರೆ. ತಾವೆಲ್ಲ ಕೂಡ ಮೂರು ದಿನಗಳ ಕಾಲ ಕುಂದಾನಗರಿ ಬೆಲ್ಲದ ನಾಡು ಬೆಳಗಾವಿ ಜಿಲ್ಲೆ ಕಬಡ್ಡಿ ಪಂದ್ಯಾಟದಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸ್ತಾ ಇದ್ದಾರೆ. ಅನೇಕ ಕಾಲೇಜ್ ವಿಭಾಗದಲ್ಲಿ.